ಈ ವಚನಗಳು ಉಪನಿಷತ್ತುಗಳ ಕನ್ನಡ ಟ್ರಾನ್ಸ್ಲೇಷನ್ ಅಂತೆ ಕಂಡು ಬರ್ತವೆ, ಅಲ್ಲ. ನಿಮ್ಮ ಮೂಲ ಆಧಾರವಾಗಿರೋದು ಯಾವುದು? ಋಗ್ವೇದ. ಋಗ್ವೇದದಲ್ಲಿ 1.9.11 and 12 Rigveda ಶ್ಲೋಕನಲ್ಲಿ ಏನು ಬಂದಿದೆ?
ಸರ್, ಇತ್ತೀಚೆಗೆ ಬಂದ ವಚನ ದರ್ಶನ ಪುಸ್ತಕದ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಪುಸ್ತಕವನ್ನು ಲಿಂಗಾಯತರ ಹೆಸರಲ್ಲಿ ಬೇರೆಯವರು ಬರೆದಿದ್ದಾರೆ ಅನ್ನುವ ಮಾತಿದೆ. ನಿಮ್ಮ ಅಭಿಪ್ರಾಯ ಏನು ಸರ್?
ಈ ವಚನ ದರ್ಶನ ಪುಸ್ತಕನ ಓದಬೇಕು. ಅಲ್ಲಿ ಬಹಳಷ್ಟು ಜಾಣತನ ಇದೆ. ಟೈಟಲ್ ಹೇಗಿದೆ ನೋಡಿ, ವಚನ ದರ್ಶನ ಅಂದರೆ ಇದು ವಚನದ ಬಗ್ಗೆ ಆಳವಾದ ಅಧ್ಯಯನ ಹೊಂದಿದೆ ಅನ್ನುವಂಥ ಒಂದು ಸೂಚನೆ ಬರ್ತದೆ. ಅದರ ಮುಖಪುಟ ನೋಡಿ ಹೇಗಿದೆ ಮುಖಪುಟ. ಅಲ್ಲಿ ಆ ಬಿಲ್ಲು ಬಾಣ ತೋರಿಸಿದ್ದಾರೆ ಎಡಗಡೆ. ಈ ಕಡೆಯವನ್ನ ಒಂದು ಯೋಗಿಕ ಪುರುಷನಾಗಿ ಅಥವಾ ಏನದು ವೈದಿಕ ಪುರುಷನಾಗಿ ತೋರಿಸ್ಬಿಟ್ಟು ಏನೇನು ಹಾಕ್ತಿದ್ದಾರೆ. ಹೀಗೆ ಬಸವಣ್ಣ ಕುಳಿತಿದ್ದಾನೆ. ಬಸವಣ್ಣ ಎಂದೂ ಕುಳಿತಿಲ್ಲ, ಹೀಗೆ ಕುಳಿತಿರ್ತಾನೆ ಬಸವಣ್ಣ. ವಿಭೂತಿ ಇರ್ತದೆ, ಬಿಂದು ಇರ್ತದೆ. ಆ ಬಿಂದು ಇರೋದಿಲ್ಲ, ಕುಂಕುಮ ಇರೋದಿಲ್ಲ ಅಲ್ಲಿ. ಅಲ್ಲಿ ಬಸವಣ್ಣನ ವಿಭೂತಿ ಇಲ್ಲ, ಕುಂಕುಮ ಇದೆ. ಕುಂಕುಮಧಾರಿ ಬಸವಣ್ಣ, ಇಷ್ಟಲಿಂಗಧಾರಿ ಅಲ್ಲದ ಬಸವಣ್ಣ, ಬಿಲ್ಲು ಬಾಣನ ಮೂಲೆಯಲ್ಲಿ ತೋರಿಸಿದ ಬಸವಣ್ಣ ಮೂರ್ತಿ ಫಸ್ಟ್ ಫ್ರಂಟ್ ಪೇಜನ್ನ ಸಂಪೂರ್ಣವಾಗಿ ಭ್ರಷ್ಟಗೊಳಿಸಿದ್ದಾರೆ. ಆಮೇಲೆ ವಚನ ದರ್ಶನದಲ್ಲಿ ಇರುವುದೇನು? ಈ ವಚನಗಳನ್ನು ದುರುದ್ದೇಶದಿಂದ ಎಡಪಂಥೀಯರು ತಮಗೆ ಬಳಸ್ಕೊಳ್ತಾ ಇದ್ದಾರೆ. ಅಲ್ಲಿ ಎಡಪಂಥದ್ದು ಇಲ್ಲ, ಕಮ್ಯುನಿಸಮ್ ಇಲ್ಲ. ಬಸವಣ್ಣ ಹೇಳಿದ್ದು ವೇದಿಕ್ ಪುರುಷ ಅಂತ ಆರ್ಗ್ಯುಮೆಂಟ್ ಮಾಡಿದವರು ಯಾರು? ರಾಜಾರಾಮ್ ಹೆಗಡೆ ಅವರು. ಅದಕ್ಕೆ ಮುನ್ನುಡಿ ಬರೆದವರು ನಮ್ಮ ಮಲ್ಲೇಪುರಂ ವೆಂಕಟೇಶ್ ಅವರು. ಆ ಮುನ್ನುಡಿಯಲ್ಲಿ ಏನು ಹೇಳ್ತಾರೆ ನೋಡಿ, ಅವ್ರು ಹೇಳಿದ್ದು ಸುಳ್ಳನೆ. ನಾನು ಅವ್ರು ನೇರವಾಗಿ ಮೊನ್ನೆ ಪ್ರಶ್ನೆ ಕೇಳಿದ್ದೇನೆ, ಇವತ್ತು ಕೇಳ್ತೇನೆ. ಸ್ವಾಮಿ, ನೀವು ಇದು ಮುನ್ನುಡಿಯಲ್ಲಿ ಏನು ಬರೆದಿದ್ದೀರಿ? ಕನ್ನಡದ ಅನುವಾದಗಳು, ಉಪನಿಷತ್ತುಗಳ ಅನುವಾದಗಳು ಅಂತ ನೀವು ಯಾರಿಗೆ ಹೇಳಿದ್ದೀರಿ ಅದನ್ನು? MR Srinivasa ಮೂರ್ತಿಯವರು ಹೇಳಿದ್ದಾರೆ ಅಂತ ಹೇಳಿದ್ದೀರಿ. ಶ್ರೀನಿವಾಸ ಮೂರ್ತಿಯವರ ಆ ಮೇನ್ ಆರ್ಟಿಕಲ್ನ ಬುಕ್ಕನ್ನು ಪ್ರಿಂಟ್ ಮಾಡಿದ್ವಿ. ಆ ಬುಕ್ಕಿನಲ್ಲಿ ಓದ್ಕೊಳ್ಳಿ ನೀವೇ, ನಿಮ್ಮ ಮಾತಲ್ಲಿ ಎಲ್ಲಿ ಬಂದಿದೆ ತೋರಿಸ್ಕೊಳ್ಳಿ. ಉಪನಿಷತ್ತು ಮಾತಾಡಿದಿರ ಅವರು. ಆದರೆ ಈ ವಚನಗಳು ಉಪನಿಷತ್ತುಗಳ ಕನ್ನಡ ಟ್ರಾನ್ಸ್ಲೇಷನ್ ಅಂತೆ ಕಂಡು ಬರ್ತವೆ, ಅದು ಅಲ್ಲ. ಇವರು ಕನ್ನಡ ನಾಡಿನ ಶ್ರಮಜೀವಿಗಳು, ಕೃಷಿಕಾರರು ಅಂತ ಹೇಳಿದ್ದಾರೆ, ನೇರವಾಗಿ ಹೇಳಿದ್ದಾರೆ ಅಲ್ಲಿ ಅವರು. ಇದು ಬಾರ್ವರ್ಡ್ ಥಾಟ್ ಅಲ್ಲ, ಟ್ರಾನ್ಸ್ಲೇಟ್ ಅಲ್ಲ ಅಂತ ಇವ್ರು ಸುಳ್ಳು ಹೇಳ್ತಾರೆ ಅದನ್ನು. ಈ ರಾಜಾರಾಮನ್ ಹೇಳ್ತಾರೆ, ಅವು ಕಮ್ಯುನಿಸ್ಟ್ ಬಂದಿದೆ. ಎಲ್ಲಿ ನಾನು ಹೇಳಿದ್ದೀನಿ ಕಮ್ಯುನಿಸಮ್ ಬಗ್ಗೆ ತಿಳ್ಕೊಳ್ಳಿ ಅವ್ರು ಎಲ್ಲಿ ಕಮ್ಯುನಿಸಮ್ ಇದೆ. ಇಲ್ಲಿಂದ ಕಮ್ಯುನಿಸಮ್ ಹೋದ್ರೆ ನಾನು ಕ್ಲೇಮ್ ಮಾಡ್ಬೋದು, ಮಾಡಲ್ಲ ನಾವು ಅಂತ ಮೂರ್ಖ ತನಕ ಹೋಗೋದಿಲ್ಲ. ಪ್ರಶ್ನೆ ಇರೋದೇನೆಂದರೆ ನೀವು ಹೇಳಿದ್ರೆ ಇಲ್ಲ. ಎರಡನೇದು ವೆಸ್ಟರ್ನ್ ಥಾಟ್ಸು, ಏನು ಸ್ತ್ರೀ ಸಮಾನತೆ ವೆಸ್ಟರ್ನ್ ಥಾಟ್ಸು. ಯಾವ ವೆಸ್ಟರ್ನವರು ಭಾರತಕ್ಕೆ ಬಂದಿದ್ದಾರೆ? ಯಾವ ಕಾಲದಲ್ಲಿ? 1180ರಲ್ಲಿ ಯಾವ ವಿಸಿಟರ್ಸ್ ಆಗಿ ಬಂದಿದ್ರು? ಹ್ಯೂಯನ್ ಸಾಂಗ್ ಬಂದಿದ್ದ, ಹ್ಯೂಯನ್ ಸಾಂಗ್ ಬಂದಿದ್ದ, ಫಾಹಿಯನ್ ಬಂದಿದ್ದ, ಅಲ್ ಬರೂಣಿ ಬಂದಿದ್ದ, ಮತ್ತೆ ಭಾಳಷ್ಟು ಜನ ಬಂದಿದ್ದರು. ಮೆಗಾಸ್ನಿಸ್ ಬಂದಿದ್ದ ಕ್ರಿಸ್ತಕ 300 ವರ್ಷದ ಹಿಂದೆ ಅಂಥವರೆಲ್ಲ ಭಾಳ ಬಂದಿದ್ದಾರೆ. ಆದರೆ ಇಲ್ಲಿ ರಾಜ್ಯ ಆಳಕ್ಕೆ ಯಾವನು ಬಂದಿದ್ದರು ಫಾರಿನರ್ಸ್?
ಯಾವ ವೆಸ್ಟರ್ನ್ ದೇಶದಲ್ಲಿ ಬಂದಿತ್ತು? ನೀವು ಆಗ ಹೋಗಿದ್ರೆ ಇನ್ನೊಂದು ವಿಡಿಯೋ ಬಿಟ್ಟಿದ್ದಾರೆ ಅವರ ಬಗ್ಗೆ. ನಾನು ಬೇರೆ ಬೇರೆ ಮಾಡ್ತಾ ಇದ್ದೀನಿ ವಿಡಿಯೋಗಳನ್ನು, ನೇರವಾಗಿ ಸತ್ಯ ಹೇಳೋದಕ್ಕೆ ಮಾತ್ರ, ಅವರ ಬಗ್ಗೆ ವಿರೋಧ ಅಂತಲ್ಲ. ಅವ್ರು ಯಾವ ಬಂದಿದ್ದಾರೆ? ರಾಜಾರಾಮ್ ಹೆಗ್ಡೆ ಅವರೇ, ನೀವು ಇತಿಹಾಸನ ಪುರಾಣ ಮಾಡಿಕೊಟ್ಟಿದ್ದೀರಾ. ಯಾವ ವೆಸ್ಟರ್ನ್ ಬಂದಿದ್ದ ಇಲ್ಲಿ? ಓರಿಯೆಂಟಾಲಿಸಮ್ ಮಾತಾಡ್ತೀರಾ. ಓರಿಯೆಂಟಾಲಿಸಮ್ ಬರ್ದಂಥ ಎಡ್ವರ್ಡ್ ಸೈದು ಅವರು, ನಾನು ಭಾಳ ಅವರು ದಪ್ಪಾದ ಪುಸ್ತಕ ಅಮೇರಿಕ ಓದ್ಕೊಂಡು ಬಂದಿದ್ದೀನಿ, ಹೋಗೋದು ಅವಶ್ಯಕತೆ ಇಲ್ಲ. ಎಡ್ವರ್ಡ್ ಸೈದ್ ಯಾರು? ಒಬ್ಬ ಮುಸ್ಲಿಂ ಜೆಂಟ್ಲ್ಮನ್ ಅವರು. ಇದು ಎಡ್ವರ್ಡ್ ಅಂತ ಇಂಗ್ಲೀಷ್ ಕೂಡ ಕನ್ವರ್ಟೆಡ್ ಇಸ್ಲಾಮಿಕ್ ಮನುಷ್ಯ ಅವನು, ಭಾಳ ಸುಂದರವಾಗಿ ಬರ್ದಾನೆ. ಅದು ವೆಸ್ಟರ್ನವ್ರು ನೋಡ್ತಕ್ಕಂಥ ಒಂದು ಅರ್ಥ, ಒಂದು ದೃಷ್ಟಿಕೋನ ಮಾತ್ರ, ಅದು ಒಂದೇ ಅಲ್ಲ. ನಾವು ಇಂಡಿಯಾಕ್ಕೆ ಬಂದಾಗ ಓರಿಯೆಂಟಾಲಿಸಮ್ ಅರ್ಧ ಮಾತ್ರ ಅಪ್ಲೈ ಆಗುತ್ತೆ, ಇನ್ನು ಅರ್ಧ ಆಗೋದಿಲ್ಲ. ಅದನ್ನು ಇವ್ರು ಯಾರು ಹೇಳ್ತಾ ಇಲ್ಲ. ಸೋ ಕಾಲ್ಡ್ ಇವ್ರೇನು ಓರಿಯೆಂಟಾಲಿಸ್ಟ್ ಅಂತ ಮಾಡ್ಕೊಂಡು ಹೊರಟಿದ್ರು ರಾಜಮಾನವರು, ಅದರ ವಿರುದ್ಧವಾದದ್ದನ್ನು ಇಲ್ಲಾಗಿದೆ. ಅದ್ರ ಬಗ್ಗೆ ಅವ್ರು ಹೇಳ್ತಾ ಇಲ್ಲ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ. ಇಲ್ಲಿ ಪ್ರಶ್ನೆ ಬರೋದು ಏನು ಅಂದರೆ, ವೆಸ್ಟರ್ನರ್ಸ್ ಬಂದು ಶರಣರ ಟ್ವಿಸ್ಟ್ ಮಾಡಿ ತಮ್ಮ ಅರ್ಥದಲ್ಲಿ ಬರೀತಾ ಇದ್ದಾರೆ ಅಂತ. ಇದು ಸಂಪೂರ್ಣವಾಗಿ ಸುಳ್ಳು. ಯಾಕೆ ಸುಳ್ಳು ಅಂತ
ವೆಸ್ಟರ್ನರ್ಸ್ ಬಂದು ಮಾಡಿದ್ದಾರೆ ಅಂತ ಹೇಳಿ.
ಇವ್ರಿಗೆ ಅನುಭವ ಬಂದರೆ ನೀವು ಇಲ್ಲಿ ಹೇಳ್ಕೊಂಡಿದ್ದೀರಿ, ಅದನ್ನು ಆ ದೃಷ್ಟಿಕೋನದ ನೋಡ್ತಾ ಇದ್ದೀರಿ ಅಂತ.
ಕರೆಕ್ಟ್.
ಆ ದೃಷ್ಟಿಕೋನಕ್ಕೆ ನಿಮಗೆ ನಿಮ್ಮ ಗಮನಕ್ಕೆ ತರ್ತೇನೆ. ಮಾನ್ಯ ರಾಜಾರಾಮ್ ಹೆಗ್ಡೆ ಅವರೇ, ಭಾರತದಲ್ಲಿ ಕ್ರಿಶ್ಚಿಯನ್ ಧರ್ಮ ಕಾಲಿಟ್ಟಿದ್ದು ಬ್ರಿಟಿಷರು ಬಂದ ಮೇಲಲ್ಲ, ಫ್ರೆಂಚ್ ಜನ ಬಂದ ಮೇಲಲ್ಲ, ಡಚ್ ಜನ ಬಂದ ಮೇಲಲ್ಲ, ಪೋರ್ಚುಗೀಸ್ ಬಂದ ಮೇಲಲ್ಲ. ಅದಕ್ಕಿಂತ 1500-400 ವರ್ಷ ಮೂಲದಲ್ಲಿ ಅಲ್ಲಿ ಬಂದವರು ಕ್ರಿಸ್ತನ ಅಪಾಸ್ಟಲ್ಸಲ್ಲಿ 12 ಮಂದಿಯಲ್ಲಿ ಒಬ್ಬನ ಅಂತ ಸೈಂಟ್ ಥಾಮಸ್ ಬಂದಿರೋದು ಕೇರಳ ಕೋಸ್ಟಿಗೆ ಮೊದಲೇ ಶತಮಾನದಲ್ಲಿ ಬಂದಿದ್ದಾರೆ. ಅವರನ್ನ ಅಲ್ಲಿ ಕೊಲೆ ಮಾಡಲಾಯಿತು. ಅವರ ಸಮಾಧಿ ಚರ್ಚ್ ಕೂಡ ಇವತ್ತು ಮೌಂಟ್ ರೋಡ್ ಮದ್ರಾಸಲ್ಲಿ ಹೋದರೆ, ಅಣ್ಣ ಈಗ ಏನು ಅಲ್ಲ ಸಲಹೆ ಅಂತ ಅಲ್ಲಿ ಹೋದ ತಕ್ಷಣ ಬೆಟ್ಟದ ಮೇಲಿದೆ, ನೋಡ್ಕೊಂಡು ಬನ್ನಿ. ರಣವನ್ನು ಮಾಡ್ತಾ ಬ್ರಿಟಿಷರು. ಅವರು ಬಂದಿದ್ದು ಇವೆಲ್ಲ ವೆಸ್ಟರ್ನ್ಸು ಕಾಲೋನೈಸರ್ಸ್ ಬರೋದಕ್ಕಿಂತ ಪೂರ್ವದಲ್ಲಿ. ಇವರು ಬಂದಿದ್ದು 15-16 ಶತಮಾನದಲ್ಲಿ. ಅವರು ಬಂದಿರೋದು ಯಾವಾಗ ರೀ? ಮೊದಲೇ ಶತಮಾನ, 1500 ವರ್ಷ ಮೊದಲೇ. ಆವಾಗ ಏನಾದ್ರು ಈ ಪ್ರಭಾವ ಮಾಡಿದ್ರ? ಅದರ ಬಗ್ಗೆ PC brown ಅನ್ನುವಂಥವನು ಒಂದು ಪುಸ್ತಕ ಹೇಳ್ತಾನೆ, ಬಸವಣ್ಣನವರ ಮೇಲೆ ಕ್ರಿಶ್ಚಿಯನ್ ಧರ್ಮದ ಪ್ರಭಾವ ಆಗಲಿಕ್ಕೆ ಸಾಧ್ಯ ಇದೆ, ಯಾಕೆಂದರೆ ಸೇಂಟ್ ಥಾಮಸ್ ಅನ್ನೋನು ಮೊದಲೇ ಶತಮಾನದಲ್ಲಿ ಬಂದ, ಅದು ಕ್ಯಾಥಲಿಕ್ ಧರ್ಮ ಅಲ್ಲ, ನೆಸ್ಟೋರಿಯನ್ ಕ್ರಿಶ್ಚಿಯಾನಿಟಿ ಅಂತ ಹೇಳ್ತಾರೆ. ಈ ಚರ್ಚ್ ಕೂಡ ಮೋನೋಲಿಥಿಕ್ ಅಲ್ಲ, ಇವ್ರು ತಿಳ್ಕೊಂಡಂಗೆ. ಕ್ರಿಶ್ಚಿಯನ್ ಧರ್ಮ ಕೂಡ ಒಂದೇ ಧರ್ಮ, ಅದರಲ್ಲಿ ಭಾಳ ಉಪಪಂಗಡಗಳು ಭಾಳ ಇದೆ. ಅಲ್ಲಿ ನೆಸ್ಟೋರಿಯನ್ ಕ್ರಿಶ್ಚಿಯಾನಿಟಿ ಬಗ್ಗೆ ದೊಡ್ಡ ಗಲಾಟೆ ಇದೆ. ಮೊದಲೇ ಶತಮಾನ, ಮೂರನೇ ಶತಮಾನ ಆಗಿದೆ ಅದೆಲ್ಲ, ಅದು ಗಲಾಟೆ ಆಗಿದ್ದು. ಆದರೆ ಮೊದಲೇ ಶತಮಾನ ಬಂದಿದ್ದ ಪ್ರಭಾವ ಆಗುತ್ತೆ ಅಂತ ಕೆಲವು ವೆಸ್ಟರ್ನ್ಸ್ ಬರ್ತಾರೆ, ಅದು ಸುಳ್ಳು. ಯಾಕಂದರೆ ಎಲ್ಲಿ ಕೇರಳ ಕೋಸ್ಟು, ಎಲ್ಲಿ ತಮಿಳುನಾಡು ಕೋಸ್ಟು, ಎಲ್ಲಿ ಬಸವ ಕಲ್ಯಾಣ? ಬಸವ ಕಲ್ಯಾಣ ಇರೋದು ಅಲ್ಲಿದ್ದ ಸಾವಿರಾರು ಮೈಲು ಆಚೆಯಿಂದ. ಇದು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತೆಲಂಗಾಣದ ಬಾರ್ಡರ್ನಲ್ಲಿದೆ. ಅಲ್ಲಿ ಯಾವ ಪ್ರಭಾವ? ಬಸವಣ್ಣ ಎಲ್ಲಿ ಹೋಗಿದ್ದ? ಇಲ್ಲಿ ಅದಿರಲಿ, ಅವು ಅಷ್ಟು ಪ್ರಚಾರ ಇರಲಿಲ್ಲ ಅಲ್ಲಿ, ಅದಕ್ಕೆ ಆ ಪ್ರಭಾವ ಇಲ್ಲಿ ಆಗಿಲ್ಲ. ಇದು ಒಂದನೇದು. ಎರಡನೇದವ್ರು ಏನು ಹೇಳ್ತಾರೆ ನೋಡಿ, ಜಾತಿ ಪದ್ಧತಿಗೆ ಹೇಗೆ ಟ್ವಿಸ್ಟ್ ಮಾಡ್ತಾ ಇದ್ದಾರೆ. ನಾನು ಗುರುರಾಜ್ ಕರಡಿಗೆ ಅವರ ಒಂದು ಕರಜಿಗೆ ಅವರ ಒಂದು ವಿಡಿಯೋ ಟ್ಯೂಬ್ನಲ್ಲಿ ನೋಡಿದ್ದೀನಿ, ಅವ್ರು ಎಷ್ಟು ಹೇರ್ ಸ್ಪ್ಲಿಟಿಂಗ್ ಮಾಡಿದ್ದಾರೆ ನೋಡಿ. ವರ್ಣ ಜಾತಿ ಇದೆ, ವರ್ಣ ಇಲ್ಲ ಅಂತೆ, ವರ್ಣ ಇದೆ ಜಾತಿ ಇಲ್ಲ ಅಂತೆ. ಅಯ್ಯೋ ದೇವ್ರೆ, ನೀವು ಇದಕ್ಕೆ ಮೂಲಕ್ಕೆ ಈ ವರ್ಣ ಜಾತಿನ ಬಿಟ್ಬಿಡಿ. ನಿಮ್ಮ ಮೂಲ ಆಧಾರವಾಗಿರೋದು ಯಾವುದು? ಋಗ್ವೇದ. ಋಗ್ವೇದದಲ್ಲಿ 1.9.11 and 12 Rigveda ಶ್ಲೋಕನಲ್ಲಿ ಏನು ಬಂದಿದೆ? ಪುರುಷ ಅನ್ನುವ ಒಬ್ಬ ಕಾಸ್ಮಿಕ್ ವ್ಯಕ್ತಿಯನ್ನು ನೀವು 4 ತುಂಡು ಮಾಡಿದಾಗ ತಲೆ ಮತ್ತು ಬಾಯಿಗೆ ಏನು ಹೆಸರು ಇಡ್ತೀರಿ, ಭುಜಕ್ಕೆ ಏನು ಹೆಸರು ಹೇಳ್ತೀರಿ, ತೊಡೆಗೆ ಏನು ಹೆಸರು ಹೇಳ್ತೀರಿ, ಪಾದಕ್ಕೆ ಏನು ಹೆಸರು ಹೇಳ್ತೀರಿ ಅಂತ 11ನೆಯ ಅದರ ಸಬ್ ಶ್ಲೋಕನಲ್ಲಿ ಪ್ರಶ್ನೆ ಕೇಳ್ತಾರೆ. 12ನೇ ಶ್ಲೋಕದಲ್ಲಿ ಉತ್ತರ ಹೇಳ್ತಾರೆ. ತಲೆ ಮತ್ತು ಬಾಯಿಗೆ ಬ್ರಾಹ್ಮಣ, ಭುಜಕ್ಕೆ ಕ್ಷತ್ರಿಯ, ತೊಡೆಗೆ ವೈಶ್ಯ, ಪಾದ ಈ ಮೂರನ್ನು ಸೇವೆ ಮಾಡಲಿಕ್ಕೆ ಒಂದು ಕೊನೆಯ ಅತಿ ಒಂದು ಅಶುದ್ಧವಾದಂಥ ಅಂಗ ನೋಡಿ ಪಾದ. ದೇಹನ ತುಂಡು ಮಾಡಿ ಬದುಕ್ಬೋದ ಅಂಗ ಇರಲಾರ್ದೆ? ಅದು ಭಾಳ ಹೇಳಿದ್ದಾರೆ. ಇದು ಋಗ್ವೇದದಲ್ಲೇ ಬಂದಿದೆ. ಅಲ್ಲಿದು ಅದು ಬೀಜ. ಅಂದರೆ ಋಗ್ವೇದಿಕ ಕಾಲದಲ್ಲಿ ಈ ರೀತಿಯ ಫುಲ್ ಪದ್ಧತಿ ಇತ್ತು ಅಂತ ಇರಲಿಲ್ಲ, ಹೇಳಾರೆ, ಹೇಳೋಕ್ಕಾಗಿಲ್ಲ. ಭಾಳ ಮಂದಿ ನಾನು ಇತಿಹಾಸ ಓದಿದ್ದೀನಿ. ಅವರು ಋಗ್ವೇದ ಕಾಲ ಇಂಥ ಕೆಟ್ಟ ಜಾತಿ ಪದ್ಧತಿ ಇತ್ತು ಅಂತ ಹೇಳಿಲ್ಲ, ಅದರ ಬೀಜಗಳು ಅಲ್ಲಿದ್ವು ಅಂತ ಹೇಳಿದ್ದಾರೆ. ಆ ಬೀಜ ಬರ್ತಾ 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 ಮುಂದೆ ಬಂದಂಗೆ ಉಗ್ರವಾಗಿ ಬೆಳೀತು, ಜಾತಿ ಬಂದಿದೆ. ಇನ್ನು ವರ್ಣ ಮತ್ತು ಜಾತಿ ಬಗ್ಗೆ ನೀವು ಡಿಸ್ಪ್ಲಿಟ್ ಮಾಡ್ತೀರಲ್ಲ ಸ್ವಾಮಿ, ವರ್ಣ ಅಂದರೆ ಏನು? ಕಲರ್. ಇಲ್ಲಿ ಇಂಗ್ಲೀಷರು ಇಲ್ಲಿ ಬಂದಾಗ 1800 ಉತ್ತರಾರ್ಧದಲ್ಲಿ, 18ನೇ ಶತಮಾನದ 19ನೇ ಶತಮಾನದ ಉತ್ತರಾರ್ಧದಲ್ಲಿ ಈ ಇಂಗ್ಲೀಷ್ ಶಾಲೆಗಳಿಗೆ ಒಂದು ಹೆಸರಿಟ್ಟರು, ವರ್ನ್ಯಾಕ್ಯುಲರ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಅಂತ. ವರ್ನ್ಯಾಕ್ಯುಲರ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ಹೇಳ್ತೀವಿ. ವರ್ಣ ಅಂದರೆ ಸಂಸ್ಕೃತ ಶಬ್ದನೂ ಹೌದು, ಗ್ರೀಕ್ ಲ್ಯಾಟಿನ್ ಶಬ್ದನೂ ಹೌದು. ವರ್ಣ ಅಂದರೆ ವರ್ಣ, ಕಲರ್ನೇ. ಆ ಮೂರು ಸಿಸ್ಟರ್ ಲ್ಯಾಂಗ್ವೇಜ್ ಅವರು, ಏನು Sanskrit, Latin, Greek sister languages. I can tell you nearly 500 identical words in all the three. ಇದರಲ್ಲಿ ವರ್ಣ ಅನ್ನೋದು ಮುಖ್ಯ ಇಲ್ಲಿ ಬಂದಿದೆ. ವರ್ಣ ಬೇಸಿತ ಇಂಗ್ಲೀಷ್ ಬೇರೆ, ಪ್ಯೂರ್ ಇಂಗ್ಲೀಷ್ ಬೇರೆ ಅನ್ನೋ ರೀತಿಯಲ್ಲಿ ಬ್ರಿಟಿಷರು ಇಂಡಿಯಾದಲ್ಲಿರ್ತಕ್ಕಂಥ ಇಂಗ್ಲೀಷ್ ಶಾಲೆಗಳನ್ನ ಇಂಗ್ಲೀಷ್ ಅನ್ನಲಿಲ್ಲ ಅವರು, ವರ್ನ್ಯಾಕ್ಯುಲರ್ ಇಂಗ್ಲೀಷ್. ಆಕ್ಯುಲರ್ ಅಂದರೆ ಉಚ್ಚಾರ ಮಾಡೋ ರೀತಿ. ಸವರ್ಣ ನಾವು ಹೇಳ್ತೀವಲ್ಲ, coloured people speak different and kind of accent. ಅದಕ್ಕೆ ಆ ಇಂಗ್ಲೀಷ್ನ ಶುದ್ಧ ಅಲ್ಲ ಅಂತ. ನಾನು ಅದು ಕೂಡ ತಪ್ಪು ಅವರು ಹೇಳಿದ್ದು, ಬ್ರಿಟಿಷರು ಮಾಡಿದ್ದು ಕೂಡ ಮಹಾ ತಪ್ಪಿದೆ. ನಾನು ಇಂಗ್ಲೆಂಡ್ನಲ್ಲೇ MSc degree ಮಾಡಿದ್ದೀನಿ, ಇಂಗ್ಲೆಂಡಿಂದ IAS ಬರೆದಿದ್ದೀನಿ, ಇಂಗ್ಲೆಂಡ್ 16,000 ನೋಡಿದ್ದೀನಿ, ಅಲ್ಲಿ ಇದು ಬಂದಿದ್ದೀನಿ 1.5 ವರ್ಷ 2 ವರ್ಷ. ಓಕೆ, ಅಲ್ಲಿ ಓದಿ ಬಂದಿದ್ದೀನಿ MS degree. ಇಂಗ್ಲೆಂಡಲ್ಲಿ ನಾನು ನೋಡಿದಾಗ ಒಂದೇ ಭಾಷೆ ಇಲ್ಲ ರೀ, ಅಲ್ಲಿ 5 ಭಾಷೆಗಳಿದೆ. ಗೇಲಿಕ್ ಇದೆ, ಅದು ಐರಿಷ್ ಗೇಲಿಕ್ ಇದೆ, ಅದು ಗೇಲಿಕ್ ಇದೆ. ಗೇಲಿಕ್ ಅನ್ನೋದು ಬೇರೆ, ಭಾಳ ಹಳೆ ಭಾಷೆ ಅವ್ರದ್ದು. ಆಮೇಲೆ ವೆಲ್ಶ್ ಇದೆ, ಸ್ಕಾಚ್ ಇದೆ, ಐರಿಷ್ ಇದೆ, ಇಂಗ್ಲೀಷ್ ಇದೆ. ಅದೇ ಇಂಗ್ಲೆಂಡಿನ 4-5 ಭಾಗಗಳಲ್ಲಿ ಬೇರೆ ಬೇರೆ ಭಾಷೆ ಮಾತಾಡ್ತಾರೆ. ಅವ್ರ ಇಂಗ್ಲೀಷು ಈ ನೀವು ಕಾಕಾ ಹೋಟೆಲ್ಗಳಿಗೆ, ಲೋಕಲ್ ಹೋಟೆಲ್ಗಳು ರೋಡ್ ಸೈಡ್ ಕೂತ್ರೆ ಅಲ್ಲಿ ಮಾಡುವಂಥ ಸಪ್ಲೈಯರ್ಸು, ವೇಟರ್ಸ್ ಏನು ವೇಟರ್ಗಳು ವೇಟರ್ಸ್ ಇರ್ತಾರಲ್ಲ, ಅವ್ರು ಮಾತಾಡೋ ಇಂಗ್ಲೀಷ್ ನಮ್ಗೆ ಅರ್ಥ ಕೂಡ ಆಗೋದಿಲ್ಲ. ಕಾಕ್ನಿಡ್ ಇಂಗ್ಲೀಷ್, ಹ್ಯಾಕ್ನಿಡ್ ಇಂಗ್ಲೀಷ್, ನಾವಿಲ್ಲಿ ಬಟ್ಟರ್ ಇಂಗ್ಲೀಷ್ ಅಂತೀವಿ. ಅದು ಶುದ್ಧವಾದಂಥ ದೇಶದಲ್ಲಿ. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ ಬ್ರಿಟಿಷರು, ಈಗ ಏನದು ಕ್ವೀನ್ಸ್ ಇಂಗ್ಲೀಷ್, ಕಿಂಗ್ಸ್ ಇಂಗ್ಲೀಷ್ ಅಂತ, ಪ್ಯೂರ್ ಇಂಗ್ಲೀಷ್ ಅಂತ. ಅಯ್ಯೋ, ಚಾರ್ಲ್ಸ್ ಅವರು ಮಾತಾಡಿದಂಥ ಭಾಷೆ ಯಾವ ಕಿಂಗ್ಸ್ ಇಂಗ್ಲೀಷ್ ರೀ? ಪ್ರಿನ್ಸ್ ಚಾರ್ಲ್ಸ್ ಅವ್ರ ಭಾಷೆ ನೋಡ್ಕೊಳ್ಳಿ, ಆಯ್ತಾ? ಅವರು ಬ್ರಿಟಿಷರು ಒಂದು ಸುಪೀರಿಯರ್ ತೋರಿಸ್ಕೊಳ್ಳೋಂಥ ವರ್ನ್ಯಾಕ್ಯುಲರ್ ವರ್ಡ್ಸ್ ಇಂಗ್ಲೀಷ್ನ ಮಾಡ್ಕೊಂಡ್ರು. ಸೊ ಅದು ತಪ್ಪೇ. ಓಕೆ, ಅವ್ರ ದೃಷ್ಟಿಕೋನ ನಾವು ನೋಡೋಕೆ ಹೋಗ್ಬಿಟ್ರೆ ಆ ದೃಷ್ಟಿಕೋನ ಯಾವಾಗ ಬಂದ್ರು ಸ್ವಾಮಿ? ಏನಿದ್ರು ಕೂಡ 14ನೇ ಶತಮಾನ ನಂತರ ತಾನೆ. ಪೋರ್ಚುಗೀಸರು ಫಸ್ಟ್ ಬಂದವರು, ಆಮೇಲೆ ಇದು ಬ್ರಿಟಿಷರು ಬಂದರು, ಆಮೇಲೆ ಅದೇ ಸಾಲಕ್ಕೆ ಫ್ರೆಂಚರು ಬಂದರು, ಆಮೇಲೆ ಡಚ್ಚರು ಬಂದರು, ಡೇನ್ಸ್ ಬಂದರು, ಬಂದವರು ಓಡಿಸ್ಬಿಟ್ರು ಇವರೆಲ್ಲ ಬ್ರಿಟಿಷರು. ಉಳಿದವರು ಇವರು ಪೋರ್ಚುಗೀಸ್ ಉಳಿದ್ರು. ಪೋರ್ಚುಗೀಸ್ ಸಣ್ಣ ಗೋವಾ ಒಂದು ಎರಡು ಮೂರು ಕಡೆ ಉಳಿದವರು. ಫ್ರೆಂಚ್ ಇರೋದು 5 ಕಡೆ ಸಣ್ಣ ಸಣ್ಣದು, ಅವರು ಕೂಡ ಮುಗಿದೋಯ್ತು. ಲಾಸ್ಟ್ ಬಂದವರೇ ಫಸ್ಟ್ ಹೊರಟೋದ್ರು, ಲಾಸ್ಟ್ ಬಂದವರೇ ಫಸ್ಟ್ ಹೊರಟೋದ್ರು ಫ್ರೆಂಚ್. ಆಮೇಲೆ ಸೆಕೆಂಡ್ ಬಂದವರು ಅವರು ನಡುವು ಹೋದರು. ಪೋರ್ಚುಗೀಸ ಲಾಸ್ಟಿಗೆ ಹೋಗಿದ್ದು, ಮೊದಲು ಬಂದವರು ಕೊನೆಗೆ ಹೋದರು, ಕೊನೆಗೆ ಬಂದವರು ಮಧ್ಯದಲ್ಲಿ ಹೋದರು. ಫ್ರೆಂಚ್ ಹೋಗಿದ್ದು 1951ರಲ್ಲಿ, ಪೋರ್ಚುಗೀಸ್ ಹೋಗಿದ್ದು 1961ರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ, ಬ್ರಿಟಿಷ್ ಹೋಗಿದ್ದು 47ರಲ್ಲಿ. ಈ ರೀತಿ ಬಂದಾಗ ಇವರು ಏನು ಬಂದರೂ ಕೂಡ ಯಾವಾಗ 15ನೇ ಶತಮಾನ ಅದರ ನಂತರದ ಕಾಲ. ಇದು ಎಲ್ಲಿ ಬಂತು ರೀ ವೆಸ್ಟರ್ನ್ಸು? ಬಸವಣ್ಣ ಯಾವಾಗಿದ್ರು ರೀ? ಬಸವಣ್ಣ 12ನೇ ಶತಮಾನ, 1167 ಪ್ರಿಸೈಸ್ಲಿ, 67 ಸುಮಾರಿಗೆ ಅವರು ಅಂತ್ಯ ಆಯ್ತು ಅಂತ ಹೇಳ್ತಾರೆ ಆ ಕಾಲಕ್ಕೆ. ಈಗ ಬಂದಾಗ ಎಲ್ಲಿ ಹೋಲಿಸ್ತೀರಿ? ಯಾವ ವೆಸ್ಟರ್ನ್ ಇದ್ರು, ಯಾವ ಫಿಲಾಸಫಿಲಿ ಅನುಭವ ಆಗಿತ್ತು?